ಸ್ನೇಹಿತರೆ, ಮಹಾವಿಷ್ಣುವಿನ ದಶಾವತಾರಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಯಾವ ಯಾವ ಕಾರಣದಿಂದ ಈ ಬೇರೆ ಬೇರೆ ಅವತಾರ ಎನ್ನುವಂಥದ್ದನ್ನು ಧರಿಸಿದ್ದಾನೆ ಎನ್ನುವಂಥದ್ದನ್ನು ಇವತ್ತು 8ನೇ ಅವತಾರವಾದ ಕೃಷ್ಣನ ಅವತಾರದ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಈ ಹಿಂದೆ ತಿಳಿಸಿದಂಥ ಅವತಾರಗಳ ಬಗ್ಗೆ ನೀವಿನ್ನೂ ಮಾಹಿತಿ ತಗೊಂಡಿಲ್ಲ, ತಿಳ್ಕೊಂಡಿಲ್ಲ ಅಂತಂದರೆ ಪ್ಲೇಲಿಸ್ಟಲ್ಲಿ ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ. ಈ ಕೃಷ್ಣ ಅವತಾರ ಎನ್ನುವಂಥದ್ದು ಇದು ಶಾಂತಿ ಮತ್ತು ಪ್ರೇಮದ ಅವತಾರ. ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆ ಧ್ಯೇಯವಾದರೂ ಭಗವದ್ಗೀತೆಯ ಮೂಲಕ ಜೀವನ ತತ್ವವನ್ನು ಬೋಧಿಸುವುದೇ ಈ ಅವತಾರದ ಮೂಲ ಉದ್ದೇಶವಾಗಿದೆ. ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.